ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ I P L ಮುಗಿದು ಬರೋಬ್ಬರಿ ಹದಿನೈದು ದಿನಗಳೇ ಮುಗಿದು ಹೋಯಿತು. ಇನ್ನು ಎರಡು ಸಾವಿರದ ಇಪ್ಪತ್ತಾರರ I P ಎಲ್ಗಿಂತ ಮುಂಚೆ ಮಿನಿ ಆಕ್ಷನ್ ನಡೆಯಲಿದ್ದು, ನಮ್ಮ ಆರ್ ಸಿ ಬಿಯ ತಂಡ ಕೆಲವು ತುಂಬಾ ದೊಡ್ಡ ಮೇನ್ ಆಟಗಾರರನ್ನು ರಿಲೀಸ್ ಮಾಡಲಿದೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಆರ್ ಸಿ ಬಿಯ ತಂಡ ರಿಲೀಸ್ ಮಾಡಲಿರುವ ಕೆಲವು ದೊಡ್ಡ ಆಟಗಾರರು ಯಾರು ಅಂತ ತಿಳಿಸುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ನಮ್ಮ ಬೆಂಗಳೂರು ರಿಲೀಸ್ ಮಾಡಲಿರುವ ಮೊದಲನೇ ಆಟಗಾರ ಬಂದ್ಬಿಟ್ಟು ಲಿಯನ್ ಲಿವಿಂಗ್ಸ್ಟನ್ ಅವರು. ಹೌದು, ಲಿಯನ್ ಲಿವಿಂಗ್ಸ್ಟನ್ ಅವರು ನಮ್ಮ ಆರ್ ಸಿ ಬಿಯ ತಂಡಕ್ಕೆ ಬರೋಬ್ಬರಿ ಎಂಟೂವರೆ ಕೋಟಿಗೆ ಶಾಮೀಲು ಆಗಿದ್ದರು. ಆದರೆ ಇವರು ಕಳೆದ ಬಾರಿ ತುಂಬಾ ಒಂದು ಕಳಪೆಯಾದ ಪ್ರದರ್ಶನವನ್ನು ಕೊಟ್ಟಿದ್ದು, ನಮ್ಮ ತಂಡ ಇವರನ್ನು ಗ್ಯಾರಂಟಿಯಾಗಿ ರಿಲೀಸ್ ಮಾಡಲಿದೆ. ಯಾಕೆಂದರೆ ಇವರನ್ನು ರಿಲೀಸ್ ಮಾಡಿದರೆ ನಮ್ಮ ಪರ್ಸಿಗೆ ಎಂಟೂವರೆ ಕೋಟಿಯಷ್ಟು ಹಣ ಆಕ್ಷನ್ಗೆ ಆ್ಯಡ್ ಆಗುತ್ತೆ. ನಂತರ ಇವರ ಜೊತೆಗೆ ನಮ್ಮ ತಂಡ ಬ್ಲೆಸ್ಸಿಂಗ್ ಮುಜರಬಾನಿ, ಟಿಮ್ ಶೆಫರ್ಟ್ ಮತ್ತು ಮಯಾಂಕ್ ಅಗರ್ವಾಲ್ ಅವರನ್ನು ಕೂಡ ರಿಲೀಸ್ ಮಾಡಲಿದೆ. ಹೌದು, ಇದರ ರೀಸನ್ ಏನಪ್ಪಾ ಅಂದ್ರೆ ಬಿ ಸಿ ಸಿ ಅವರ ಒಂದು ರೂಲ್ ಇದೆ, ಯಾವುದೇ ಒಬ್ಬ ಆಟಗಾರ ಯಾವುದೇ ಒಂದು ತಂಡಕ್ಕೆ ಆಸ್ ಅ ರಿಪ್ಲೇಸ್ಮೆಂಟ್ ಆಗಿ ಶಾಮೀಲು ಆದರೆ ಅವರನ್ನು ಆ ತಂಡವು ಬರುವ ವರ್ಷಕ್ಕೆ ರಿಟೈನ್ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಈ ಮೂವರು ಆಟಗಾರರನ್ನು ನಮ್ಮ ಬೆಂಗಳೂರಿನ ತಂಡ ರಿಲೀಸ್ ಮಾಡಲೇಬೇಕು. ನಂತರ ನಮ್ಮ ತಂಡೆಯಲ್ಲಿ ಮನೋಜ್ ಭಾಂಡಗೆ ಅವರನ್ನು ಕೂಡ ರಿಲೀಸ್ ಮಾಡುತ್ತೆ. ಮನೋಜ್ ಭಾಂಡಗೆ ಅವರಿಗೆ ಆರ್ ಸಿ ಬಿ ತಂಡ ಕಳೆದ ಬಾರಿ ಒಂದು ಪಂದ್ಯದಲ್ಲಿ ಚಾನ್ಸ್ ಅನ್ನು ಕೊಟ್ಟಿತ್ತು. ಆದರೆ ಆ ಪಂದ್ಯದಲ್ಲಿ ಇವರೇನು ಕೂಡ ಪರ್ಫಾರ್ಮೆನ್ಸ್ ಅನ್ನೇ ಕೊಡಲಿಲ್ಲ. ಹಾಗಾಗಿ ಇವರು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಿ ರಿಲೀಸ್ ಆಗುತ್ತಾರೆ. ನಂತರ ಬಂದ್ಬಿಟ್ಟು ಸ್ವಪ್ನಿಲ್ ಸಿಂಗ್. ಸ್ವಪ್ನಿಲ್ ಸಿಂಗ್ ಅವರನ್ನು ಕೂಡ ನಮ್ಮ ತಂಡ ನೆಕ್ಸ್ಟ್ ಸೀಸನ್ಗೆ ರಿಲೀಸ್ ಮಾಡೋ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ಯಾಕೆಂದರೆ ಇವರ ಬದಲಿಗೆ ನಮಗೆ ಕೃಣಾಲ್ ಪಾಂಡ್ಯರಂತ ಒಬ್ಬ ತುಂಬಾನೇ ಉತ್ತಮವಾದ ಆಲ್ರೌಂಡರ್ ಸಿಕ್ಕಿದ್ದಾರೆ. ನಂತರ ನಮ್ಮ ತಂಡ ಬಂದ್ಬಿಟ್ಟು ಲುಂಗಿ ಎಂಗಿಡಿ ಅವರನ್ನು ಕೂಡ ರಿಲೀಸ್ ಮಾಡಲಿದೆ. ಯಾಕೆಂದರೆ ಇವರು ಕೂಡ ಈ ಬಾರಿ ಅಷ್ಟೇನೋ ಒಂದು ಉತ್ತಮವಾದ ಹೇಳ್ಕೊಳ್ಳುವಂಥ ಪ್ರದರ್ಶನವನ್ನು ಕೊಡಲಿಲ್ಲ. ನಂತರ ನನ್ನ ಲಿಸ್ಟಿನ ಕೊನೆಯ ಆಟಗಾರ ಬಂದ್ಬಿಟ್ಟು ನುವಾನ್ ತುಷಾರ. ಹೌದು, ನುವಾನ್ ತುಷಾರರವನ್ನು ಕೂಡ ನಮ್ಮ ತಂಡ ರಿಲೀಸ್ ಮಾಡುವ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ಮತ್ತೇನಾದ್ರೂ ಇಲ್ಲಿ ಬೇಕಾದಲ್ಲಿ ಇವರನ್ನು ನಮ್ಮ ತಂಡ ಇಲ್ಲಿ ಆಕ್ಷನಲ್ಲಿ ಪುನಃ ಖರೀದಿ ಮಾಡಬಹುದು. ಮತ್ತು ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು? ನಿಮ್ಮ ಪ್ರಕಾರ ಆರ್ ಸಿ ಬಿ ಯಾರನ್ನ ರಿಲೀಸ್ ಮಾಡಬೇಕು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.